ಆ ಮಡಿವಾಳ ಮಾಚಿದೇವ್ರು ಹೇಳೋದು ನೆನಪು ಇಟ್ಕೊಂಡ್ರೆ ನೀನು ಭಯಂಕರ ಮ್ಯಾಲೆ ಹೋಗ್ಬಿಟ್ಟೆಪ್ಪ. 1 ರೂಪಾಯಿದ ಹಗ್ಗ 50 ರೂಪಾಯಿ ಕೊಟ್ಟಿ ಅಂದ್ರೆ 49 ರೂಪಾಯಿ ಲಂಚ ತಿನ್ನಾಕ ಕಲಿಸಿದಿ. ಇನ್ನು ಮ್ಯಾಲೆ ಇಂಥ ಭಾನಗಡಿಗಿರಿ ಮಾಡ್ಕೊಂತ ಕೊಂತ್ರ ನೀ ಬೇಡ ಬೇಡ, ನೀ ಹಗ್ಗ ಮಾರೋದು ಬೇಡ, ನಮ್ಮ ಮನ್ಯಾಗ ಇರೋದು ಬೇಡ, ಹೋಗೇ ಬೇಡ ಅಂತ. ಎಂಥದ್ದು ಎಂಥ ದುಡಿಮೆ ಬಗೆಗೆ ನಮ್ಮ ಶರಣರು ತೆಗೆದುಕೊಂಡು ನಿಲುವು ಎಂಥದ್ದು ಹೇಳಲಿಕ್ಕೆ ಶಬ್ದಗಳೇ ಸಾಲೋದಲ್ಲ ಸ್ವಾಮಿ. ಎಂಥ ಅದ್ಭುತ. BASAVANNA ಮತ್ತೆ ಅನುಭವ ಮಂಟಪಕ್ಕೆ ತಂದ ಅದನ್ನ ವಿಶ್ವದ ಮೊದಲ ಪಾರ್ಲಿಮೆಂಟ್ ಅಧ್ಯಾತ್ಮದಲ್ಲಿ ತಂದು ಅಲ್ಲಿ BASAVANNA, ಚನ್ನಬಸವಣ್ಣ, ಅಲ್ಲಂ ಪ್ರಭುಗಳು ಎಲ್ಲರೂ ಕೂಡಿ ಆಮೇಲೆ ಚಂದಯ್ಯ ಮಾಡಿದ್ದು ಸರಿನೇ, ದೇವರು ಮಾಡಿದ್ದು ತಪ್ಪು, ಆದರೂ ಆತ ಒಪ್ಕೊಂಡ ಮೇಲೆ ಅದು ಸರಿನೇ ಅಂತ ಹೇಳಿ ಗಿಡ, ಆಮೇಲೆ ಬೇರ, ಆಮೇಲೆ ಎಲಿ, ಆಮೇಲೆ ಹೂವು, ಆಮೇಲೆ ಕಾಯಿ, ಆಮೇಲೆ ಹಣ್ಣ, ಹಾಗೆ ಇದು ಬೇರಿದ್ದಂಗೆ, ಇದು ಬೊಡ್ಡಿದ್ದಂಗೆ, ಇದು ಹೂವಿದ್ದಂಗೆ, ಇದು ಕೊನೆಗೆ ಫಲ. ಆ ಕಾಯಕ ಅನ್ನೋದು ಹಣ್ಣಿದ್ದಂಗೆ. ಹಣ್ಣು ಬರಬೇಕಾದ್ರೆ ಬೇರು ಬೇಕಾಗ್ತದೆ, ಲಿಂಗನೂ ಬೇಕಾಗ್ತದೆ ಅಂತ ಹೇಳಿದ ಮೇಲೆ ಚಂದಯ್ಯ ಕಟ್ಕೊಂಡ ಅಂತ ಬರ್ತದೆ. ಇಂಥ ಅದ್ಭುತ ಪ್ರಸಂಗಗಳ ಒಂದು ಗಣಿ ನಮ್ಮ 12ನೇ ಶತಮಾನದ ವಚನ ಸಾಹಿತ್ಯ. ಇದಕ್ಕೆ ಕಾರಣ BASAVANNA. ಈ ಹಿನ್ನೆಲೆಯಲ್ಲಿ ಇವತ್ತು BASAVANNA ಬಗೆಗೆ ತಿಳುವಳಿಕೆ ನಮ್ಮಲ್ಲಿ ಹೆಚ್ಚು ಹೆಚ್ಚಾಗಬೇಕು. ನೀವು BASAVANNAನ ಅನುಯಾಯಿಗಳು, ಎಲ್ಲಿ ಹೋದರೂ ಪರಿಶ್ರಮ ಪರಿಶ್ರಮ. ಇರಾನ್ ಇಲ್ಲೇ ಸಮೀಪ, ಇರಾಣದಲ್ಲಿ ಒಂದು ಜನಾಂಗ, ಆ ಜನಾಂಗ ನೆನೆಸ್ಕೊಳ್ಳಕ್ಕಾಗಿ ನಿಮಗೆ ಈ ಉದಾಹರಣೆ ಕೊಡ್ತೇನೆ. ಪಾರ್ಸಿಗಳವರು ಅಲ್ಲಿನೂ ಒಂದು ಕಾಲದಲ್ಲಿ ಬಹಳ ಏನೇನೋ ಅತ್ಯಾಚಾರ, ಬಲಾತ್ಕಾರ, ಶೋಷಣೆ ನಡೆದಾಗ ಪಾರ್ಸಿಗಳು ಭಾರತಕ್ಕೆ ಬಂದರು. ಭಾರತಕ್ಕೆ ಬಂದಾಗ ಭಾರತದ ರಾಜ, ಅವಾಗೆಲ್ಲ ನಿಮ್ಗೆ ಗೊತ್ತಲ್ಲ, 500 ಸಂಸ್ಥಾನಗಳು, ನಮ್ಮ ತುಂಡು ತುಂಡು ಸಂಸ್ಥಾನಗಳು. ಆ ಸಂಸ್ಥಾನಗಳು ಒಂದು ಮಾಡಿದವನು ವಲ್ಲಭಭಾಯ್ ಪಟೇಲ್. ಭಾರತಕ್ಕೆ ಮೊದಲು ಬಂದರು. ಬಂದು ಒಂದು ಸಂಸ್ಥಾನಕ್ಕೆ ಪಾರ್ಸಿಗಳು ಹೋದರು. ಹೋಗಿ ನಮ್ಮನ್ನು ನೀವು ತಗೊಳ್ರಿ, ಯಾಕಂದ್ರೆ ಇರಾಣದಾಗ ನಮ್ಗೆ ಬಹಳ ತೊಂದರೆ, ನಾವು ಬಂದೀವಿ, ನಿಮ್ಮ ರಾಜ್ಯದಾಗ ಇರಾಕ್ ಬಂದೀವಿ, ಭಾರತದಾಗ ಇರಾಕ್ ಬಂದೀವಿ. ಭಾಷಾ ಬರ್ತಿದ್ದಿಲ್ಲ ಆ ಭಾರತದ ರಾಜನಿಗೆ, ಈ ಪಾರ್ಸಿ ಭಾಷಾ ಬರ್ತಿದ್ದಿಲ್ಲ. ಅದಕ್ಕೊಂದು ದೊಡ್ಡದೊಂದು ಡಬರಿ ಅಥವಾ ಬೋಗೋಣಿ, ಅಥವಾ ಒಂದು ಡಬರಿ ಬೋಗೋಣಿ ಅನ್ರಿ, ಒಂದು ನೀರು ತುಂಬಿ ತಂದಿಟ್ಟ ಇಡಿಸದ. ಒಂದು ಬೋಗೋಣಿ ತುಂಬ ನೀರ ಅಥವಾ ಒಂದು ಡಬರಿ ತುಂಬ ನೀರು ತುಂಬಿರುವಂಥ ಡಬರಿ, ನೀರು ತುಂಬಿರೋದು ಬೋಗೋಣಿ ತಂದು ಇಡಿಸ್ದ. ಅವ ಹೇಳ್ದ ಪಾರ್ಸಿ ಮಂದಿಗೆ, ಬೋಗೋಣ್ಯಾಗ ನೀರು ತುಂಬ್ಯದ ಜಾಗ ಇಲ್ಲ ಅಂದ್ರೆ ನೀವು ಇಲ್ಲಿ ಇರಾಕ ನಮಗ್ ಜಾಗ ಇಲ್ಲ, ನೀವು ನಮ್ಮಲ್ಲಿ ಇರೋದು ಬೇಡ ಅಂತ ಹೇಳ್ದ. ಭಾಷಾ ಬರೆದಿದ್ರು ನೋಡ್ರಿ ಹೆಂಗ್ ಮಾತಾಡ್ತಿದ್ರು. ಆ ಪಾರ್ಸಿಗಳು ಬಹಳ ಶಾಣೆಯರಿದ್ರು ಅವರು.
ಒಂದು ಚಮಚ ಸಕ್ಕರೆ ತಂದ ಒಬ್ಬ ಪಾರ್ಸಿ, ಆ ನೀರಾಗ ಹಾಕ್ದ. ಅದು ನೀರ ಕರಗ್ತು, ನೀರು ತುಳುಕ್ಲಿಲ್ಲ, ಚೆಲ್ಲಿಲ್ಲ. ಆ ಪಾರ್ಸಿಗಳು ಹೇಳಿದ್ರು, ನಿಮ್ಮದು ತುಂಬ್ಯದ ಖರೆ, ನಾವು ಸಕ್ಕರೆ ಇದ್ದಂಗೆ ನಿಮ್ಮ ಒಳಗಿರ್ತೀವಿ, ನಿಮ್ಮ ಜೊತೆಗೆ ಬೆರ್ತ್ಕೊಂಡಿರ್ತೀವಿ, ನಾವೇನು ನೀರು ತುಳ್ಕಿಸೋದಿಲ್ಲ, ಚೆಲ್ಲುವುದಿಲ್ಲ, ನಿಮ್ಮ ಜಲ್ದಿ ಕೂಡ್ಕೊಂಡೇ ಇರ್ತೀವಿ. ಇವತ್ತು ಜಮ್ಶೇರ್ಜಿ ಟಾಟಾ, ಪಾಲ್ಕಿ ವಾಲಾ, ಇವತ್ತೇನು ನಮ್ಮ ದೇಶದಲ್ಲಿ ಬಹಳ ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ, ಅವರೆಲ್ಲರೂ ಪಾರ್ಸಿಗಳೇ, ಅವರೆಲ್ಲ ಪಾರ್ಸಿಗಳೇ. ಅವರು ಎಂದೂ ಅವರು ಅಲ್ಪಸಂಖ್ಯಾತರೇ, ಆದರೂ ಮೈನಾರಿಟಿ ಹಿಡ್ಕೊಂಡು ಸರ್ಕಾರ ಜೊತೆ ಗುದ್ದಾಟ, ಜಗಳಾಟ, ಮೀಸಲಾತಿ ಸಲುವಾಗಿ ಏನಾರ ಸ್ಟ್ರೈಕ್ ಮಾಡಿದ್ದೆಲ್ಲರೇ ಪಾರ್ಸಿಗಳು ಮಾಡಿದ್ದು ಓದಿರೇನು? ಇಲ್ಲ. ನೀವು ಪಾರ್ಸಿಗಳ ಹಾಗೆ ಪರಿಶ್ರಮಿಗಳು, ದುಡಿಮೆಗಾರರು, ಕಾಯಕನಿಷ್ಠರು. ಬಸವಾದಿ ಪ್ರಮುಖರ ಶ್ರದ್ಧೆಯಲ್ಲಿ ಲಿಂಗ ಕಾಯಕ ದಾಸೋಹ ಅಂದ್ರೆ ನೀನು ದುಡಿದು ಅನ್ನದಾಸೋಹ, ಜ್ಞಾನದಾಸೋಹ, ಔಷಧ ದಾಸೋಹ ಮಾಡು, ಎಲ್ಲರಿಗೂ ಕೊಡು, ಅದರಲ್ಲಿ ನೀನು ಒಬ್ಬ ಉಣ್ಣು. ದಾಸೋಹ ಅಂದ್ರೆ ನಾನು ಸೇವಕ, ನಾನು ಕಿಂಚಿದ್ನತ್ತಲ್ಲ. ಈಗ ಎತ್ತು ದಾಸೋಹ ಮಾಡ್ತದೆ, ಜೋಳ ಬೆಳೀತದೆ, ಜೋಳ ನಿಮಗ್ ಕೊಡ್ತದ, ಮೇವ ಎತ್ತು ತಿಂತದ. ಶೇಂಗಾ ಬೆಳೀತದ, ಶೇಂಗಾ ನಿಮಗ್ ಕೊಡ್ತದ, ಹೊಟ್ಟ ತಾನು ತಿಂತದ. ಹಂಗ ವಿಶೇಷವನ್ನ ಸಮಾಜಕ್ಕೆ ಕೊಟ್ಟು ಶೇಷವನ್ನು ತಾನು ತೆಗೆದುಕೊಳ್ಳುವುದೇ ದಾಸೋಹ. ಲಿಂಗಾಯತರಲ್ಲಿ ದಾಸೋಹ, ದಾಸೋಹ. ವಿಶೇಷವನ್ನ ಸಮಾಜಕ್ಕೆ ಕೊಡುದು. ಶಾಲೆಗೆ ಕೊಡ್ರಿ, ಕಾಲೇಜಿಗೆ ಕೊಡ್ರಿ, ಮಠಕ್ಕೆ ಕೊಡ್ರಿ, ಪುಸ್ತಕ ಕೊಡ್ರಿ. ನಮ್ಮ ಶೇಷಾದ್ರಿಯವರು ಶಿರಡಿ ಬಾಬಾನ ಅನುಯಾಯಿಗಳು. ನಾನು ಬಾಬಾನ ಚರಿತ್ರೆಯನ್ನು ಬಹಳ ಓದಿದ್ದೇನೆ. ಬಾಬಾ ಕೂಡ ಹೀಗೆ ಎಲ್ಲರಿಗೂ ಸ್ವತಃ ತಾವೇ ಅಡಿಗೆ ಮಾಡಿ ಉಣಿಸೋದು. ಹಿಂಗೆ ಪ್ರಸಾದದಲ್ಲಿ ಕೈ ಹಾಕಿ ತಿರುವಿ ಊಟ ಮಾಡಿಸ್ತಾರೆ. ಯಾರು ಏನೇ ಹೇಳಿದ್ರು ಕೂಡ ಅಲ್ಲಾ ಮಾಲಿಕ್, ಅಲ್ಲಾ ಮಾಲಿಕ್, ಅಲ್ಲಾ ಮಾಲಿಕ್, ಸಬ್ಕಾ ಮಾಲಿಕ್, ಸಬ್ಕಾ ಅಲ್ಲಾ ಮಾಲಿಕ್ ಅಂತಿದ್ರು. ಎಲ್ಲದಕ್ಕೂ ಅಲ್ಲಾನೇ ಅಂದ್ರೆ ಅವನಿಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಅಲ್ಲಾ, ಯೇಸು ಯಾರು ಬೇರೆ ಅಂತ ಕಾಣಲೇ ಇಲ್ಲ. ಅದರ ಪರಿಣಾಮವೇ ಇವತ್ತು ಅವರ ಒಂದು ಆಚರಣೆಯಲ್ಲಿ ಎಲ್ಲ ಜನಾಂಗ ಮತ್ತು ಬೋಧೆಯನ್ನ, ಶಾಸ್ತ್ರವನ್ನು ಕಾಣ್ತೇವೆ. BASAVANNA ವರು ಹೇಳಿದ್ರು, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಾ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ನಿಮ್ಮ ಮನೆಯ ಮಗ, ಇವನು ಬೇರೆ ಅವನು ಬೇರೆ ಅವನು ಬೇರೆ ಮಾಡಬಾರ್ದು. ಎಲ್ಲ ಮನುಷ್ಯರು ಒಂದೇ.
ನಿಮ್ಮ ರಕ್ತ AO AB ಅಂತ ಅದೇ ಹೊರತು ಮುಸಲ್ಮಾನರ ರಕ್ತ ಹಸಿರು ಅಥವಾ ಮತ್ತು ಬ್ರಾಹ್ಮಣರ ರಕ್ತ ಬೆಳ್ಳಗೆ, ಬೇರೆಯವ್ರ ರಕ್ತ ಕೆಂಪಗೈತೇನು? ಇಲ್ಲ, ಎಲ್ಲರ ರಕ್ತ ಒಂದೇ. ಸೂಜಿ ಚುಚ್ಚಿದ್ರೆ ಬ್ಯಾನಿ ಎಲ್ಲರಿಗೆ ಒಂದೇ, ಸಕ್ಕರೆ ತಿಂದ್ರೆ ರುಚಿ ಒಂದೇ, ಬೇವು ತಿಂದ್ರೆ ನಾಲಿಗೆ ಕಹಿ ಆಗೋದು ಒಂದೇ. ನಾವು ನಮ್ಮ ವ್ಯವಸ್ಥೆಗೆ ಅನುಕೂಲಕ್ಕೆ ಇವನ್ನೆಲ್ಲ ಮಾಡ್ಕೊಂಡು ಹೊರತು ಅದರಲ್ಲಿ ಏನು ತಾರತಮ್ಯ ಹೆಚ್ಚು ಕಡಿಮೆ ಇಲ್ಲ. ಹೆಣ್ಮಕ್ಳಿದ್ದೀರಿ, ಹೆರಿಗೆ ಆಗ್ತಿರ್ತದೆ. ಒಬ್ಬ ಮುಸಲ್ಮಾನ್ ಹೆಣ್ಮಗಳು ಹೆರಿಗೆ ಆಗ್ತಿರ್ತದೆ, ಆಕಿ ಅಮ್ಮಾಗೆ ಬಾಪಾಗೆ ಅಲ್ಲಾಗೆ ಅಂತಾಳ. ಆಮೇಲೆ ಅಲ್ಲೇನೆ ಒಬ್ಬ ಲಿಂಗಾಯತ ಹೆಣ್ಮಗಳು ಹೆರಿಗೆ ಆಗ್ತಿರ್ತ, ಅಯ್ಯೋ ಶಿವನ ಪರಮಾತ್ಮ ಬೇಗ ಪಾರ ಮಾಡೋಯಪ್ಪ ಅಂತಿರ್ತಾಳ. ಕ್ರಿಶ್ಚಿಯನ್ ಹೆಣ್ಮಗಳು ಓ ಗಾಡ್ ಅಂತಿರ್ತಾಳ, ಓ ಮೇರಿಯಮ್ಮ ಮರಿಯಮ್ಮ ಅಂತಿರ್ತಾಳ. ಆಕಿ ಮೂರು ಮಂದಿಗೆ ಹೋಗಿ ನೀವು ಮಾತಾಡಿಸ್ರಿ, ಬ್ಯಾನಿ ಒಂದೇ ಇರ್ತದೆ, ಬ್ಯಾನಿ ಬೇರೆ ಬೇರೆ, ಶಬ್ದ ಬೇರೆ ಬೇರೆ ಅಷ್ಟೆ, ಬ್ಯಾನಿ ಒಂದೇ ಇರ್ತದೆ. ಮುಸಲ್ಮಾನ ಹೆಣಗ ಹಡದ ಮೇಲೆ ಆಕಿ ನನ್ನ ಮಾಮದಾರ, ನನ್ನ ಇನಾಮದಾರ, ನನ್ನ ಫೌಜ್ದಾರ ಅಂತ ಕೆಟ್ಟ ಖಾರನ ಹುಡುಗನ ಬೆಲ್ಲ ಕೊಡ್ತಿರ್ತಾಳೆ. ಈಕಿ ನನ್ನ ಮುತ್ತ, ನನ್ನ ರತ್ನದ ಗುಂಡ, ನನ್ನ ಮುತ್ತಿನ ಚಂಡ ಅಂತಿರ್ತಾಳ ಇನ್ನೊಬ್ಬ. ಈಕಿ ಇನ್ನೊಬ್ಬ ಕ್ರಿಶ್ಚಿಯನ್ ರಕ್ ನನ್ನ ಪ್ರಿನ್ಸ್, ನನ್ನ ಪ್ರಿನ್ಸಸ್, ನನ್ನ ಕಿಂಗ ಅಂತಿರ್ತಾಳ. ಸಂತೋಷ ಒಂದೇ, ದುಃಖ ಒಂದೇ. ಮಧ್ಯದಲ್ಲಿ ಜಾತಿ ಭೇದ ತಾರತಮ್ಯ ತರಬಾರ್ದು. ಅದನ್ನೇ ಈ ಧರ್ಮ ಕಲಿಸ್ತದೆ, ಈ ಸಂಸ್ಕೃತಿ ಕಲಿಸ್ತದೆ. 5000 ವರ್ಷಗಳಿಂದ ನಾವು ಕುಡ್ಕೊಂಡು ಬಂದ್ವಿ ಎಲ್ಲಾ ಜಾತಿಯು, ಜೈನ, ಬೌದ್ಧ, ಮುಸ್ಲಿಂ, ಪಾರ್ಸಿ, ಲಿಂಗಾಯತ, ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಎಲ್ಲರೂ ಕುಡ್ಕೊಂಡು ಬಂದಿದ್ದೇವೆ ನಾವು. ಇದೇ ಈ ಭಾರತೀಯ ಸಂಸ್ಕೃತಿ ಹಿರಿಮೆ, ಗರಿಮೆ. ಅದಕ್ಕೆ BASAVANNA ಮತ್ತಷ್ಟು ಶಕ್ತಿಯನ್ನ, ಮತ್ತಷ್ಟು ಸ್ರೋತವನ್ನ, ಸಮೃದ್ಧಿಯನ್ನ ಕೊಟ್ಟ. ಆ ದಿಶೆಯಲ್ಲಿ ತಾವೆಲ್ಲ ಇಷ್ಟು ದೂರ, ಎಲ್ಲಿ ಕರ್ನಾಟಕ, ಎಲ್ಲಿ ಈ ದುಬೈ, ಇಷ್ಟು ದೂರದಲ್ಲಿ ಬಂದು ಇಷ್ಟು ಜನ ಸೇರಿ ನೀವು ಕೂಡೋದು, ಮಾತಾಡೋದು, ಉಣ್ಣೋದು, ಇದೇ ಧರ್ಮ, ಇದೇ ಸಂಸ್ಕೃತಿ, ಇದೇ ನಾಗರಿಕತೆ, ಇದೇ ನಾವು ನಮ್ಮ ಸಂಸ್ಕೃತಿ ಕೊಡುವಂಥ ಒಂದು ಘನತೆ, ಗೌರವ. ಈ ದಿಶೆಯಲ್ಲಿ ಬಹಳ ಮಾತಾಡ್ಬೇಕಂತ ಆಸೆ ಇತ್ತು. ಆದಾವ ನಮ್ಮ ಜ್ವಾಳ, ಉಳದಾವ ನಮ್ಮ ಹಾಡ, ಈಗ ಸಾಕವ್ವ ಈ ಕಲ್ಲ, ಈಗ ಸಾಕವ್ವ ಈ ಕಲ್ಲ ಕೈಯಾನ ಜೀಕಿದುಂಗೂರ ಸವದಾವ. ಆದಾವ ನಮ್ಮ ಜ್ವಾಳ, ಉಳದಾವ ನಮ್ಮ ಹಾಡ. ಬೀಸುವಾಗ ಅಂತಾಳಾಕಿ, ಜ್ವಾಳ ಮುಗಿದು ಹಾಡ ಮುಗುದಿಲ್ಲ ಅಂತ. ಹಂಗ ಟೈಮ್ ಆಗ್ಯದಂತೆ ನಮ್ಮ ಭಾಷಣ ಮುಗೀತದ, ಭಾಷಣ ಮುಗಿಲಾರ್ದಿದು ಅಂದ್ರೆ BASAVANNAನ ಮುಗಿಲಾರ್ದು, ಎಷ್ಟು ಹೇಳಿದ್ರು ಮುಗಿಲಾರ್ದಂತ.